ಯವ್ವಾ ಥಂಡಗ ಥಂಡಗ ರೀ ಬಾಯ್.
ಯಾಕಂದ್ರೆ ಘಟ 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 ಕುಡಿತಾಳೆ ಥಂಡಿ ಭಾಳ ಹತ್ತಿದ್ರಿ.
ಹೇಳಂಗೆ ಅನ್ಸಲಾಗೈತೆ ನೋಡ್ರಿ ನನಗಿನ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೇವ್ರಿ ಸ್ನೇಹಿತರೆ. ಎಲ್ಲರೂ ನೀವು ಸೂಪರ್ ಆಗಿದ್ದೀರಿ ಅಂತ ಹೇಳಿ ಅನ್ಕೋತೇವ್ರಿ. ಈಗ ನೋಡ್ರಿ ನಮ್ಮ ಯಜಮಾನ್ರು ನೀರು ತುಂಬ್ತಾರತ್ರಿ. ನೀರು ತುಂಬಿ ಇನ್ನೂ ಚಹಾ ಮಾಡಿಲ್ರಿ ರೀ, ಚಹಾ ಮಾಡ್ಬೇಕ್ರಿ ನಾನು. ಇನ್ನು ಚಹಾದ ಏನು ಮಾಡಿಲ್ರಿ, ಚಹಾದು ಮಾಡ್ಬೇಕ್ರಿ ಈಗ. ಈಗ ನಮ್ಮ ಯಜಮಾನ್ರು ಮೊದಲು ನೀರು ತುಂಬ್ತಾರತ್ರಿ. ಈಗ ಟೈಮ್ ನೋಡ್ರಿ ಎಂಟು ಗಂಟೆ ಆಗೈತ್ರಿ ಬೆಳಗ್ಗೆ ರೀ. ಥಂಡ್ಯಾಗ ಏಳಂಗೆ ಅನ್ಸಂಗಿಲ್ಲ ನೋಡ್ರಿ, ಥಂಡಿ ಭಾಳ ರೀ ಫ್ರೆಂಡ್ಸ್.
ಹೌದು, ನಮಗೆ ಥಂಡಿ
ನಿಮ್ಮ ಕಡೆ ಹೆಂಗೈತಿ ಥಂಡಿ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಥಂಡಿ ಇಲ್ರಿ, ಏಳಂಗೆ ಅನ್ಸಂಗಿಲ್ಲ ರೀ, ಅಷ್ಟು ಥಂಡಿ ರೀ.
ಭಾಳ ಥಂಡಿ ಅದ ರೀ. ಹೊತ್ಕೊಂಡು ಮಕ್ಕೊಳಂಗೆ ಆಗ್ತದ ರೀ ಮತ್ತಿಟ್ಟು.
ಹ್ಞೂ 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 ಭಾಳ ಅಂದ್ರೆ ಭಾಳ ಥಂಡಿ ರೀ ನಮ್ಮ ಕಡೆ. ಏಳಂಗೆ ಅನ್ಸಲಾಗೈತೆ ನೋಡ್ರಿ ನನಗಿನ.
ನಾ ಎದ್ದಿದ್ದೆ ಫ್ರೆಂಡ್ಸ್, ಎದ್ದು ನೀರು ತುಂಬ್ಲತ್ತೇವ್ರಿ.
ಈಗ ನಮ್ಮ ಯಜಮಾನ್ರು ನೀರು ತುಂಬ್ತಾರ್ರಿ, ಥಂಡಿಗೆ ಹೆಂಗೆ ತುಂಬ್ತಾರೆ ಯಾರಿಗೆ ಗೊತ್ತು ರೀ.
ಥಂಡ್ಯಾಗ ತುಂಬೇಕಲ್ರಿ ಫ್ರೆಂಡ್ಸ.
ಬರ್ರಿ ಫ್ರೆಂಡ್ಸ್, ನೀರು ತುಂಬ್ತಾರೆ ನಮ್ಮ ಯಜಮಾನ್ರು. ಹಾಂ ನೋಡ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ನೀರು ತುಂಬಲಕ್ಕೆ ಹೊಂಟಾರ್ರಿ. ಹೋತ್ರಿ ಈಗ ನಡ್ರಿ.
ಹಾಂ, ಹೋತಂದ್ರಿ.
ಯವ್ವಾ ಥಂಡಗ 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 ನೋಡ್ರಿ, ಎಲ್ಲ ಕಸ ಅದ ಎಲ್ಲ ಹಾಗೆ ಅದಾವ್ರಿ ಇನ್ನ ರೀ. ಬಾಯ್. ಹೌದ್ರಿ. ಹ್ಞೂ ಹ್ಞೂ ನೋಡ್ರಿ ನಮ್ಮ ಯಜಮಾನ್ರು ನೀರು ತುಂಬಲಕ್ಕೆ ಹೊಂಟಾರ್ರಿ. ಭಾಳ ಥಂಡಿ ರೀ ಫ್ರೆಂಡ್ಸ, ನಮಗಂತೂ ಆಗಂಗಿಲ್ಲ ರೀ ಥಂಡಗ. ನೋಡ್ರಿ ನೋಡ್ರಿ ಫ್ರೆಂಡ್ಸ, ಹಾಂ ತಳಗಿ ನೀರು ತರ್ಬೇಕ್ರಿ. ನಮ್ಮ ಯಜಮಾನ್ರು ಸ್ವಲ್ಪ ಹೈರಾಣ ಆತಾರ್ರಿ ನೀರು ತುಂಬೋದು ರೀ. ಭಾಳ ತಳಗಿಳ್ದು ಹೋಗ್ಬೇಕ್ರಿ. ಹಾಂ ರೀ, ಭಾಳ ಥಂಡಿ ಐತ್ರಿ, ಹೆಂಗೆ ತರ್ತೀರಿ ಪಾಪ?
ತೊಗೊಂಬರೋದವ.
ನೋಡ್ರಿ ಭಾಳ ಹೈರಾಣ ಐತ್ರಿ ನೀರು ತುಂಬೋದು. ಹಾಗೆ ಹೋಗಿ ತರ್ತಾರೆ ನಮ್ಮ ಯಜಮಾನ್ರು. ಈಗ ಫ್ರೆಂಡ್ಸ ನಮ್ಮ ಯಜಮಾನ್ರು ನೀರು ತುಂಬುದರ್ರಿ, ಈಗ ನೀರು ತುಂಬುದರ್ರಿ.
ಥಂಡಿ ಐತೆ,
thank you ರೀ, ಥಂಡ್ಯಾಗ ಹಂಗೆ ನೀರು ತುಂಬುದರ್ರಿ, thank you.
ಸಿಕ್ಕಾಪಟ್ಟೆ ಥಂಡಿ ಹತ್ತೈತೆ ರೀ ಫ್ರೆಂಡ್ಸ್. ನೋಡ್ರಿ ಖುಷಿ ಅವ್ರಿಗೆ ನೋಡ್ರಿ ಥಂಡ್ಯಾಗ ಆಗ್ತಾರ್ರಿ ಹೆಂಗ್ರಿ ಫ್ರೆಂಡ್ಸ್.
ಹೌದ್ರಿ, ಥಂಡಿ ಭಾಳ ರೀ ಫ್ರೆಂಡ್ಸ್. ನನಗರ ಥಂಡಿ ಹತ್ತೈತ್ರಿ. ನನಗೆ ನೀರು ನನಗೆ ನೀರೇ ತುಂಬೋದು ಆಗಂಗಿಲ್ಲ ರೀ ಫ್ರೆಂಡ್ಸ್ ಥಂಡ್ಯಾಗ ರೀ. ಏಳದೇ ಆಗಂಗಿಲ್ಲ ರೀ, ಇನ್ನು ನಾ ನೀರು ಹೆಂಗೆ ತುಂಬ್ತಿರ್ಬೇಕ್ರಿ?
ತುಂಬೇಕ್ರಿ ಫ್ರೆಂಡ್ಸ್ ಜರ, ನಾವು ಜರ ತುಂಬೇಕಂದ್ರೆ ಅವ್ರು ಥಂಡಿ ಐತಂದ್ರೆ ನಾ ತುಂಬೇಕಂತ ಬಿಡ್ರಿ.
ಹ್ಞೂ
ನಾವು ಜರ ಸ್ಟ್ರಾಂಗ್ ಆಗ್ಬೇಕ್ರಿ ಥಂಡಿ ಒಳಗೆ ಜರ.
ಈಗ ಚಾ ಮಾಡ್ತೇವ್ರಿ ಫ್ರೆಂಡ್ಸ್. ಚಾ ಈಗ ಕರಿ ಚಾ ಮಾಡ್ತೀನಿ ರೀ.
ಕರಿ ಚಾನೇ ಮಾಡೋಣ ನಾವು.
ಹ್ಞೂ ಈಗ ನೋಡ್ರಿ,
ನನಗೆ ಥಂಡಿ ಈ ಥಂಡಿ ನನಗೆ ಎತ್ತದ್ರಿ, ನಾನೇ ಚಾ ಮಾಡ್ಬೇಕ್ರಿ ಫ್ರೆಂಡ್ಸ್. ಈಗ
ಈಗ ಒಂದು ಕರಿ ಚಾ ಮಾಡ್ತೀರೇನ್ರಿ, ಹಾಲಿನ ಚಾ ರೀ?
ಕರಿ ಚಾನೇ ಮಾಡ್ತೀರಿ ಫ್ರೆಂಡ್ಸ್ ಈಗ.
ಈಗ ಕರಿ ಚಾ ಮಾಡ್ತೇವ್ರಿ, ಹಾಲಿನ ಚಾ ಏನು ಬ್ಯಾಡ್ರಿ. ಒಂದು ಸ್ವಲ್ಪ ನಮ್ಮ ಯಜಮಾನ್ರು ಗಂಟ್ಲ ಇದಾಗ್ಯದತ್ರಿ, ಏನು ರೀ ಅದು ಏನು ರೀ ಗುಸು ಗುಸು ಮಾಡ್ಲತ್ತಾತ್ರಿ ಗಂಟ್ಲ ರೀ. ಇದೆಲ್ಲ ಗಂಟ್ಲ ಒಂದು ಸ್ವಲ್ಪ ಇದು ಇದು ಆಲತ್ತಾತ್ರಿ ಅವರಿಗೆ ಗಂಟ್ಲ. ಕರಿ ಚಾ ಮಾಡ್ತಾರ್ರಿ ಅವರೇ. ನನಗೂ ಒಂದು ಸ್ವಲ್ಪ ಕರಿ ಚಾ ಮಾಡ್ಕೊಡ್ತಾರ್ರಿ ಥಂಡ್ಯಾಗ ಇಲ್ರಿ.
ಹ್ಞೂ
ಈಗ ಟೈಮ್ ಎಂಟು ಗಂಟೆ ಆಗೈತ್ರಿ. ಈಗ ಟೈಮ್ ಭಾಳ ಲೇಟ್ ಮಾಡಿದ್ದಿದ್ದೇವೆ ರೀ.
ಥಂಡಿ ನನಗೆ ನೀರು ತುಂಬಿ ಥಂಡಿ ಸಿಕ್ಕಂಗೈತಿ, ಬಾ ನಡಿ ಚಾ ಮಾಡೋಣ ಬಾ.
ಹಾಂ ಹಾಂ ಓಕೆ ಫ್ರೆಂಡ್ಸ, ಸಕ್ಕರೆ ಇಲ್ರಿ ಈಗ ಸಕ್ಕರೆ ತೊಗೊಂಬರ್ತಾರೆ ನಮ್ಮ ಯಜಮಾನ್ರಿ ಈಗ. ಹಾಂ ರೀ, ಸಕ್ಕರೆ ತರ್ತೀರಿ ಈಗ?
ಹ್ಞೂ ಹ್ಞೂ
ಏನು
ಅಲ್ಲಿಂದ್ರ.
ಇವಾ ಫ್ರೆಂಡ್ಸ್ ನೋಡ್ರಿ, ನನಗೆ ಇವತ್ತು ಕರ್ಜುಂಟಿ ಕಡಿತೈತ್ರಿ. ಹಾಂ, ನಮ್ಮ ಯಜಮಾನ್ರು ಕರ್ಜುಂಟಿ ಹೊಡೆದ್ರಿ ಅದಕ್ಕೆ ರೀ. ಇಲ್ಲೇ ಕೂತಿತ್ತು ನೋಡ್ರಿ ಫ್ರೆಂಡ್ಸ್ ನನಗೆ.
ಹಾಂ, ಕರ್ದುಂಡೆ ಒಮ್ಮೆ ಮ್ಯಾಗಿಂದ ಬಂದು ಬಿಡೋರು ಫ್ರೆಂಡ್ಸ್, ಎಲ್ಲಿ ಬಂದೈತೆ.
ಹ್ಞೂ ಕರ್ಜುಂಟಿ ರೀ. ಹಾಂ, ಎಲ್ಲಿದ್ದು ಬಂದಿತ್ತು ಗೊತ್ತಿಲ್ಲ ರೀ. ಹಾಂ, ನಮ್ಮ ಯಜಮಾನ್ರು ಕರ್ಜುಂಟಿ ಹೊಡೆದ್ರಿ. ನೋಡೋಣ್ರಿ, ಅದು ತೋರಿಸ್ರಿ, ಇಲ್ಲೇ ತೋರಿಸ್ರಿ.
ಏ ಭಾಳ ಡೇಂಜರ್ ಇಲ್ಲಿ ನೋಡಿ ಫ್ರೆಂಡ್ಸ್, ಭಾಳ ಡೇಂಜರ್ ಫ್ರೆಂಡ್ಸ್ ಕರ್ದುಂಟೆ.
ನೋಡ್ರಿ, ಇದು ಕರ್ಜುಂಟಿ ರೀ. ಇದು ನನ್ನ ತಲೆ ಕೂತಿತ್ತು ನೋಡ್ರಿ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಇದು ಮಾಡಿದಾರ್ರಿ ಕರ್ಜುಂಟಿ.
ಕಡಿದೈತೆ ಅಂದ್ರೆ ಉರುಪು ಭಾಳ ರೀ, ಇದು ಉರುಪು ಭಾಳ.
ಭಾಳ ಉರಿತೈತ್ರಿ ಅದು ಕಡಿತಂದ್ರ. ನೀವು ಹೆಂಗೆ ನೋಡಿದ್ರಿ ನೀವು?
ಒಮ್ಮೆ ಬಂದು ತಲೆ ಕೂತ ನೋಡಿದೆ ಗಾಬರಿಗೆ.
ಭಾಳ ಉರಿ ಬಿಡ್ತೈತಿಲ್ರಿ ಅದು, ಭಾಳ ಉರಿ ಬಿಡ್ತೈತ್ರಿ.
ಏ ಭಾಳ ಉರುಪು. ಈಗ ಹೊರ ಹೋಗೈತಿ ನೋಡಿ ಫ್ರೆಂಡ್ಸ್, ಕರ್ದುಂಟೆ ಅದ ರೀ.
ಹೋಗಿರಿ ಹೊರಗೆ. ಅದಕ್ಕೆ ಎಲ್ಲಿ ಹೋಗಿತ್ತೀರಿ ಈಗ ಅದು?
ಎಲ್ಲೇ ಹೋಗ್ಬಿಡ್ತೀನಿ ಹೊರಗೆ.
ಹೋಗಿರಿ. ವಾ ಹಾಂ ನೋಡ್ರಿ ಫ್ರೆಂಡ್ಸ್, ಅದು ನನಗೆ ಕಡಿತೈತ್ರಿ ಅದು. ಹೊರಗೆ ಹೋಗೋದು ಬಿಟ್ರಿ. ಯಾಕೆ ಆ ಕಡೆ ಆಚೆ ಕಡೆ ಹೋಗಿದ್ರಿ ಏನು ಹೆಂಗೆ ರೀ?
ಹ್ಞೂ, ಅದೇ ಬಿಟ್ಟೆ.
ಹಾಂ
ಸುಮ್ಮನೆ ಭಾಳ ಡೇಂಜರ್ ಕಡಿತ ಅಂದ್ರೆ ಉರುಪು ಬೇರೆ ಬಿಟ್ಟದ.
ಹೌದ್ರಿ.
ಆಯ್ತು ಫ್ರೆಂಡ್ಸ್, ಈಗ ಸಕ್ಕರೆ ತೊಗೊಂಬರ್ತೀನಿ ರೀ. ಟೆನ್ಷನ್ ಅದು ಮಾಡ್ತೋಡ್ರಿ ಬಂದು ಕರ್ದುಂಟೆ ನಾನು ಹೆಂಡತಿ ಕಡಿತ ನಾನು ಮತ್ತೆ ಎಲ್ಲಿ ಉರುಪು ಹಾಕಿ ಒಂದು ತಾಸು ಹಿಡ್ಕೊಳ್ಳೋದು ಆತೈತೆ ರೀ. ಇವತ್ತು ಟೆನ್ಷನ್ ತೀರಾ ಟೆನ್ಷನ್ ಐತ್ರಿ ಫ್ರೆಂಡ್ಸ್. ಈಗ ಮನೆಗೆ ಬತ್ರಿ ಅದ್ರ ಬಂದ್ರೆ ಬರ್ಲಿ, ನಾನು ಹೆಂಡತಿ ಕಡಿತ ತೀರಾ ಆಕಿ ಭಾಳ ಮೆತ್ತಗದಾಳ್ರಿ. ಕಡಿತ ತೀರಾ ಉರುಪ್ ಬಿಡ್ತದ, ಅದಕ್ಕೆ ಒಂದು ಎರಡು ತಾಸು ಅದೇ ಹಿಡ್ಕೊತ ಮನೆ ವೇಸ್ಟ್ ಆತೈತ್ರಿ.
ನೋಡ್ರಿ, ನಮ್ಮ ಯಜಮಾನ್ರು ಭಾಳ ಜೀವ ಅದಾರ್ರಿ ನನ್ನ ಮ್ಯಾಗ ರೀ.
ಬರ್ರಿ ಜೀವ ಇರ್ಬೇಕಲ್ಲವ, ಕರ್ದುಂಡಿ ಕಡಿಸಿದೆ ಹೇಗೆ.
ನೋಡ್ರಿ ಫ್ರೆಂಡ್ಸ್, ಇಬ್ರು ಅಪ್ಪ ಮಗಳು ಹೆಂಗೆ ನಿಂತಾರ ನೋಡ್ರಿ ಮುಂಜಾನೆ. ಥಂಡಿದ್ರು ಥಂಡಿ ಹತ್ತಂಗಿಲ್ಲ ರೀ ನಮ್ಮ ಆರಾಧ್ಯಾಗ. ಅಂತ ಥಂಡ್ಯಾಗ ಹೇಳ್ತಾಳೆ ನೋಡ್ರಿ, ನಮ್ಕಿಂತ ಮೊದಲೇ ಹೇಳ್ತಾಳ್ರಿ ಆಕಿ.
ಈಗ ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಬಿಸಿಲು ಬಿದ್ದಿದೆ ಫ್ರೆಂಡ್ಸ್, ಬಿಸಿಲು ನಿಂತೇವ್ರಿ.
ಬಿಸಿಲಾಗ ನಿಂತಾರ ನೋಡ್ರಿ ಇಬ್ರು ಅಪ್ಪ ಮಗಳು ಹೆಂಗ್ರಿ. ಅಮ್ಮ ಹಾಯ್ ಮಾಡಮ್ಮ ನೋಡ್ರಿ, ಹಾಯ್ ಹಾಯ್.
ಹಾಯ್.
ಅಮ್ಮ, ನಿನ್ನ ಹೆಸರು ಏನು?
ಆರಾಧ್ಯ.
ಆರಾಧ್ಯ. ನಿಮ್ಮ ಪಪ್ಪನ ಹೆಸರು ಏನಮ್ಮ?
ಶಿವಕುಮಾರ್.
ಓ ಹೌದಾ. ನೋಡ್ರಿ ಫ್ರೆಂಡ್ಸ್, ಚಾ ಮಾಡ್ರಿ ಕರಿ ಚಾ ಅಂದ್ರೆ ನೋಡ್ರಿ ಗಂಟ್ಲ ಹಿಡ್ದದ ಅನ್ನೋದ್ರಿ, ಹಾಗೆ ಕುರ್ಕುರ್ ತಿನ್ನೋದ್ರಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ
ಬುಟ್ಟಿ ತಂದ್ರೆ ಕುರ್ಕುರಿ ಒಂಥರ ಬುಟ್ಟಿ ಕುರ್ಕುರಿ ಕಲರ್ ಕಲರ್
ನೋಡ್ರಿ. ನನಗರಿ ನನಗಿಲ್ರಿ, ನಾನು ತಿತ್ತೀನ್ರಿ, ನಾನು ತಿತ್ತೀನ್ರಿ ಕುರ್ಕುರೆ. ಕುರ್ಕುರ್ ತಂದಾರ ಹಾಗೆ ಸಕ್ಕರೆ ತಂದು ಎಲ್ಲ ಖಾಲಿ ಮಾಡಿದೆ ರೀ ನಾನು ನೋಡ್ರಿ.
ಎಲ್ಲ ಖಾಲಿ ಮಾಡಿದೆ.
ನೀವೇ ತಿಂದ್ರಿ ಅಣ್ಣ
ಯಾಕಂತೈತಿ ಸರಿಯೇ ಎಲ್ಲ ಮ್ಯಾಲೆ ಸಕ್ಕರೆ ತೊಗೊಂಬಂದಿ ನೋಡ್ರಿ.
ಹೊರ ಕಡೆ ಎಲ್ಲ ಕುರ್ಕುರ್ ತಿಂದು ಬಿಟ್ರಿ. ನೋಡ್ರಿ ಫ್ರೆಂಡ್ಸ್, ಇನ್ನ ಬಾಂಡೆ ಹಂಗೆ ಅದಾವ್ರಿ, ತಿಕ್ಬೇಕ್ರಿ ನಾ. ನೋಡ್ರಿ, ಇದು ಒಂದೇ ತಿಕ್ಕೇನ್ರಿ ಈಗ, ಇದು ಒಂದೇ ತಿಕ್ಕಿನ್ರಿ ಈಗ. ಸ್ವಚ್ಛ ತೊಳೀರಿ ಅದು, ಓಕೆನಾ?
ಹಾಂ ಓಕೆ ಓಕೆ, ತೊಳಿತೆ ಸ್ವಚ್ಛ ತೊಳಿತೆ.
ಇನ್ನ ತೊಳೀರಿ ಇನ್ನೊಂದು ಸ್ವಲ್ಪ.
ಹಾಂ ನೋಡ್ರಿ ಫ್ರೆಂಡ್ಸ್, ಹಾಂ ನಮ್ಮ ಯಜಮಾನ್ರು ಚಾ ಮಾಡ್ಯಾರ್ರಿ, ಚಾ ಕುಡಿತೀನಿ ರೀ. ಹಾಂ ಕರಿ ಚಾನೇ ಮಾಡ್ಯಾರ್ರಿ ರೀ. ಹಾಂ ಬರ್ರಿ.
ಬಂದೆ. ತಂಡ್ಯಾಗ ಚಾ ಕುಡಿಬೇಕಂದ್ರೆ ಜರ ಮನುಷ್ಯ.
ಹ್ಞೂ ನೋಡ್ರಿ ನಮ್ಮದು ಚಾ ಏನ ಸುಡ್ಲಾತೈತ್ರಿ ಚಾ. ಹಾಂ ಸುಡ ಸುಡ ಚಾ ಮಾಡ್ಯಾರ್ರಿ, ಕರಿ ಚಾ. ಇನ್ನ ನಾ ಕುಡ್ದಿಲ್ರಿ.
ತಂಡ್ಯಾಗ ಚಾ ಮಾಡಿ
ಏನ್ ಚಾ ಏನು ಕಹಿ ಆಗ್ಯದು ಏನು ರುಚಿ ಆಗ್ಯದು ಏನ ಕುಡ್ದಿಲ್ರಿ ನಾ.
ಅಲ್ರಿ ಫ್ರೆಂಡ್ಸ್, ಬಂದಾಗ ಮಾಡಿರ್ತೇವೆ, ನಮಗೇನು ಇದಿಲ್ಲ. ಚಾ ಬಂದಿದ್ದಿ ಒಟ್ಟು ಮಾಡಿ ತರ್ಡ್ಗಳು ಚಾ ಹೊಡಿಲ್ಲ.
ಓಕೆ ರೀ, ಈಗ ಕುಡ್ದು ನೋಡ್ತೀನಿ ರೀ ಫ್ರೆಂಡ್ಸ ಚಾ ಹೆಂಗಾಗೈತ್ರಿ. ಹಾಂ ಚಲೋ ಆಗೈತ್ರಿ ಸರ. ಶುಂಠಿ ಹಾಕ್ಬೇಕಿಲ್ರಿ ಇದು ರೀ, ಅಲ್ಲ ಹಾಕ್ಬೇಕಿಲ್ರಿ.
ಅಲ್ಲ ಹಾಕಿಲ್ರಿ ಫ್ರೆಂಡ್ಸ್, ಅವು ನೆನಪು ಹಾರ್ತಾವ್ರಿ ತಂಡ್ಯಾಗ ಏನು ನೆನಪು ಅದಾವ್ರಿ.
ಹ್ಞೂ ಇಲ್ರಿ, ಮತ್ತು ಗಂಟ್ಲ ಗಂಟ್ಲ ಹಿಡ್ದು ಆತಾರ ನೋಡ್ರಿ, ಅದ್ರ ಕಾಲಾಗ ರೀ ಒಂದಿಟ್ಟು ಅಲ್ಲ ಅಲ್ಲ ಹಾಕ್ಬೇಕಾಗೈತ್ರಿ. ಅಲ್ಲ ಹಾಕಿದ್ರೆ ಮತ್ತು ಗಂಟ್ಲ ಸಡ್ಲ ಆತೈತ್ರಿ.
ಹೌದು ಅಲ್ಲ ಒಂದು ನೆನಪು ಹಾರ್ತ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಎರಡು ದೊಡ್ಡ ದೊಡ್ಡ ಗ್ಲಾಸ್ ಅದ ನೋಡ್ರಿ ನಮ್ಮ ಮನ್ಯಾಗ. ಸಣ್ಣ ಇದ್ರಾಗ ಹಾಕ್ಬೇಕಿಲ್ರಿ, ನೋಡ್ರಿ ಎರಡು ದೊಡ್ಡ ಗ್ಲಾಸ್ನ ಹಾಕ್ಯಾರ.
ಇಲ್ರಿ, ಇಟ್ಟು ಕುಡಿದ್ರೆ ಥಂಡಿ ಹೋಗೋದಿರಿ ಫ್ರೆಂಡ್ಸ್, ಇಲ್ಲಿ ಯಾಕಂದ್ರೆ ಥಂಡಿ ಹೋಗೋದಿಲ್ಲ ರೀ ಗ್ಲಾಸ್.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಜಾಣ ಇದು ಮನ ಒಂದು ಸೊಲಕಿದ್ದಂಗೆ ಐತಿಲ್ಲ ಗ್ಲಾಸ್.
ಹಾಂ ನಿಮ್ಮದ್ರಿ ನೋಡ್ರಿ ನೋಡ್ರಿ ನಮ್ಮ ಯಜಮಾನ್ರ ಹಂಗೆ ನಾ ಹಂಗೆ ಅಲ್ಲಿಲ್ರಿ ನಾ
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಇನ್ನ ನೋಡ್ರಿ ನಾನು ಇನ್ನ ನೋಡ್ರಿ ನಂದೇ ಸಣ್ಣದ ಗ್ಲಾಸ್ ನೋಡ್ರಿ, ಆಕಿಂದ ಒಂದು ಸೊಲಿಗೆ ಅದ ರೀ ಫ್ರೆಂಡ್ಸ್.
ಫ್ರೆಂಡ್ಸ ನಾ ಹಂಗೆ ಅಲ್ಲಿಲ್ರಿ. ನೋಡ್ರಿ ಗ್ಲಾಸ್ನ ತಂದಾರ ನೋಡ್ರಿ, ವಾಟಗ ಅದಾವ್ರಿ ಸಣ್ಣ ಸಣ್ಣ ಮನ್ಯಾಗ ನೋಡ್ರಿ, ಅಂತ ದೊಡ್ಡ ಗ್ಲಾಸ್ನ ತಂದಾರ್ರಿ ಅಂತ ಅದೇ ನಾ.
ಆನಂದ ಪರಮಾನಂದ ಪರಮಾನಂದ.
ಪರಮಾನಂದ.
ನೋಡ್ರಿ ಏನೋ ಒಂಥರ ಆನಂದ ಆಗಿಬಿಡ್ತ್ರಿ. ಥಂಡ್ಯಾಗ ಇಟ್ಟ ಥರ ಥಂಡಿ ಹಿಡಿದೈತ್ರಿ. ಥಂಡಿ ಜರ ಮನುಷ್ಯ ಫುಲ್ ಫ್ರೆಶ್ ಆಗಿಬಿಡ್ತಾವೆ ನೋಡ್ರಿ ಫ್ರೆಂಡ್ಸ್. ಇನ್ನು ಕೆಲಸ ಮಾಡಕ್ಕೆ ಏನೇ ಇದ್ರು ಮುಗೀತು ಫ್ರೆಂಡ್ಸ್.
ಫ್ರೆಂಡ್ಸ ನಾ ಏನ ಚಾ ಕುಡಿಬೇಕ್ರಿ, ಚಾ ಕುಡ್ದು ಮತ್ತೆ ಸಿಗ್ತೀನಿ ರೀ. ಬಾಯ್ ಇಡ್ತಾನೆ ಎಲ್ಲರಿಗೂ. ನಮ್ಮ ಯಜಮಾನ್ರಂತ ಚಾ ಕುಡ್ದ್ರಿ, ಈಗ ನಾ ಏನ ಚಾ ಕುಡ್ದಿಲ್ರಿ, ಈಗ ನಾ ಮೊದಲು ಚಾ ಕುಡಿತೀನಿ ರೀ.
ಫ್ರೆಂಡ್ಸ್ ಆಕಿ ಚಾ ಹಾಕಿ ನಿಂತು ಕುಡಿದು ನಾನು ಗೊತ್ತೇನ್ರಿ ನಮ್ಗೆ, ಯಾಕಂದ್ರೆ ಘಟ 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 ಕುಡಿತಾಳೆ ಥಂಡಿ ಭಾಳ ಹತ್ತಿದ್ರಿ. ಅದ್ರ ಕಾಲಾಗ ಚಾ ಸ್ವಲ್ಪ ಲೇಟ್ ಮಾಡಿ ಕುಡಿದೆ. ಹಾಂ ಚಾಲು ಮಾಡಿ ನೀನು,
ಇಲ್ರಿ ಫ್ರೆಂಡ್ಸ್, ಚಾ ಕುಡ್ದೆ ಸಿಗ್ತೀನಿ ರೀ ನಾನು ಆಮೇಲೆ.
ಯಾಕಂದ್ರೆ ಘಟ ಘಟ ಕುಡಿತಾಳ್ರಿ ಫ್ರೆಂಡ್ಸ್ ಚಾ.
ಹೌದ್ರಿ ತಂಡ್ಯಾಗ ರೀ.
ಥಂಡಿ ಆಕಿ ಥಂಡಿ ಭಾಳ ಹತ್ತಿರಿ ಫ್ರೆಂಡ್ಸ್ ಈಗ, ಅದಕ್ಕೆಲ್ಲ ಚಾ ಬಟ ಘಟ ಕುಡಿತಾಳೆ ನೋಡ್ರಿ. ಸಾವಕಾಸ್ ಕುಡಿಯೋದು ಬೇರೆ ರೀ. ಒಮ್ಮೆ ಬರ್ರ ಬಾರ ಬಾರ ಜಗ್ಗಿ ಜಗ್ಗಿ ಕುಡಿಬೇಕ್ರಿ, ಸರ್ರ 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 ಹೇಳಿ.
ಫ್ರೆಂಡ್ಸ್ ಅವ್ರು ಏನೇ ಹೇಳ್ರಿ, ನಾ ಚಾ ಕುಡ್ದೆ ಸಿಗ್ತೀನಿ ರೀ. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತೇವ್ರಿ ಫ್ರೆಂಡ್ಸ್, ಮತ್ತು ನಾಳೆ ಲಾಗ್ನಾಗ ಸಿಗ್ತೀವಿ ರೀ. ಹಾಂ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ಬಾಯ್, ಧನ್ಯವಾದಗಳು.